ಕದನದ ಮತ್ತೊಂದು ಹಂತ. ಸನ್ನಿವೇಶ ಬದಲಾಗ್ತಾ ಇದೆ. ಹಲ್ಲು ಚುಳಿಯುತ್ತಿದೆ ಎಂಬುದು ಚಿದ್ರಿಯ ಮಾಟಗಾತಿ ತೇಜಮ್ಮನಿಗೆ ಸ್ಪಷ್ಟವಾಗಿಯೇ ಗೊತ್ತಾಗ್ತಾ ಇತ್ತು. ಪಾಳು ಬಂಗಲೆಯ ವರಾಂಡಾದಲ್ಲಿ ನಿಕೃಷ್ಟ ಪ್ರಾಣಿಯಂತೆ ಅರ್ಧರಾತ್ರಿಯ ಮಟ್ಟಿಗೆ ಮೈಮುದುರಿಕೊಂಡು ಮಲಗಿದ್ದ ತೇಜಮ್ಮ ಸೂರ್ಯೋದಯದ ಹೊತ್ತಿಗೆ ಎದ್ದು ಕುಳಿತವಳೇ ಕಟಕಟನೆ ಹಲ್ಲು ಕಡಿದಳು. ರಾತ್ರಿ ಇಡೀ ಹುಳಿಯ ರಸದಲ್ಲಿ ಅವುಗಳನ್ನು ತೊಯ್ದಿರಿಸಲಾಗಿತ್ತೇನೋ ಎಂಬಂತೆ ಆ ಹಲ್ಲು ಚುಳ್ಳೆಂದವು. ಇವಿನ್ನೂ ತುಂಬಾ ದಿನ ತನ್ನ ಸುಪರ್ದಿಯಲ್ಲಿ ಇರುವುದಿಲ್ಲ ಅಂತ ಅನ್ನಿಸ್ತಾ ಇತ್ತು. ಆಗಲೇ ಆಗಲೇ ತೇಜಮ್ಮ ಕೆಂಡಾಮಂಡಲಳಾಗಿದ್ದು. ಅಗ್ನಿನಾಥ ಶಕ್ತಿಯ ಮೂಲಕ್ಕೆ ಅಪಾಯ ತರುತ್ತಿದ್ದಾನೆ. ಅವನ ಪ್ರಯೋಗಗಳು ತನ್ನನ್ನು ಒಂದೇ ಏಟಿಗೆ ಸರ್ವನಾಶ ಮಾಡಲಾರವು ಅಂತ ಅವನಿಗೂ ಗೊತ್ತು. ಕೈಯಲ್ಲಿ ಮಾತಾ ವಿಲಂಬಿನಿ ದೇವಿಯ ಶ್ರೀಚಕ್ರವಿದೆ. ಅವನು ನೇರವಾಗಿ ತನ್ನನ್ನು ಮುಟ್ಟಲಾರ. ಆದರೆ ಕ್ಷುದ್ರ ಸಾಧನೆಯ ಹಾದಿಯಲ್ಲಿ ಬಿರುಸಾಗಿ ಓಡುತ್ತಿರುವ ತನ್ನ ಗಮ್ಯದಿಂದ ಇನ್ನು ಕೆಲವೇ ಕೆಲವು ಗಾವುದ ಅಂತರದಲ್ಲಿರುವ ತನ್ನ ಮಂತ್ರಶಕ್ತಿಯ ಮೂಲವಾದ ಹಲ್ಲುಗಳನ್ನೇ ಉದ್ವಸ್ತಗೊಳಿಸುವ ಪ್ರಯೋಗ ಪ್ರಾರಂಭ ಮಾಡಿಬಿಟ್ಟಿದ್ದಾನೆ ಅಗ್ನಿನಾಥ. ಹಲ್ಲು ಮರಗಟ್ಟಿವೆ. ಹಲ್ಲು ಮಸೆದಾಗಲೆಲ್ಲ ವಿಲಕ್ಷಣ ಸದ್ದು ಹೊರಡಿಸುತ್ತಿವೆ. ಬಾಯಿಂದ ಹನಿ ಹನಿ ರಕ್ತ, ಎಲ್ಲೋ ಒಂದಿಷ್ಟು ಅಸಹ್ಯಕರವಾದ ಕೀವು ಹುಟ್ಟಿಕೊಂಡಿರುವ ಅನುಮಾನ. ತಾನು ತಾನು ಜೋಗೇರ ಗುಡ್ಡದ ತುದಿ ತಲುಪಿ ನಾಗವಲ್ಲಿಯ ನಾಲಗೆಯ ತುದಿಗೆ ಮೊದಲ ಮಳೆಯ ಹನಿ ತಾಕಿಸೋದಕ್ಕೆ ಮುಂಚೆಯೇ ತನ್ನ ಹಲ್ಲು ಕಳಚಿಬಿದ್ದರೆ ಆಮೇಲೆ ಬದುಕಿರಬಾರದು. ಹಲ್ಲು ಕಳೆದುಕೊಂಡ ಯಾವ ಮಾಂತ್ರಿಕನೂ ಬಹಳ ಕಾಲ ಬದುಕಿರಲಾರ. ಅಘೋರ ಪುರುಷನಾದ ಅಗ್ನಿನಾಥ ತನ್ನ ಸರ್ವನಾಶಕ್ಕಾಗಿ ಏನೆಲ್ಲ ತಂತ್ರಗಳನ್ನು ಪ್ರಯೋಗಿಸತೊಡಗಿದ್ದಾನೋ ಅವು ಒಂದೊಂದಾಗಿ ತನ್ನ ಅನುಭೂತಿಗೆ ಬರ್ತಾ ಇದ್ದಾವೆ ಅಂತ ಅಂದುಕೊಂಡ್ಳು ತೇಜಮ್ಮ. ಸ್ವಾತಿಯ ಮೊದಲ ಮಳೆಗೆ ಇನ್ನೆಷ್ಟು ದಿನ ಬಾಕಿ? ಕುಳಿತಲ್ಲೇ ಲೆಕ್ಕ ಹಾಕಿದಳು. ಏಕೋ ಗಾಬರಿ ಎನಿಸಿ ದಡಬಡನೆ ಎದ್ದಳು. ಅವಳ ಸ್ವರೂಪವೇ ಬದಲಾಗಿ ಹೋಗಿತ್ತು. ನೀರು ಮುಟ್ಟಿ ದಿನಗಳೇ ಆಗಿ ಹೋಗಿದ್ದವು. ಮುಖದಲ್ಲಿ ವ್ಯಗ್ರ ಕಳೆ, ಕಣ್ಣುಗಳಲ್ಲಿ ರೋಗ ಜಿನುಗುತ್ತಿದೆ. ತುಟಿ, ನಾಲಿಗೆ, ಬಾಯಿಯ ಅಂಗಳಗಳೆಲ್ಲ ಒಣಗಿ ಅಟ್ಟೆಯಾಗಿವೆ. ತೇಜಮ್ಮನ ಸ್ಥಿತಿಯಲ್ಲಿ ಮತ್ಯಾರೇ ಇದ್ದಿದ್ದರೂ ಶೀರಹುಣಸಿಯ ಈ ಯಾತ್ರೆಯಲ್ಲಿ ಅರ್ಧದಷ್ಟು ದಾರಿಯನ್ನು ಸವಿಸುತ್ತಿರಲಿಲ್ಲ. ಆದರೆ ಮಹಾ ಸಂಕಲ್ಪದ ಹೆಂಗಸು ಅದು. ತೋಳಿನಲ್ಲಿ ಶ್ರೀಚಕ್ರ ಅವಚಿಕೊಂಡು ಮಾತಾ ವಿಲಂಬಿನಿಯ ಬೀಜ ಮಂತ್ರವನ್ನ ಕೆಲವೊಮ್ಮೆ ಮನಸ್ಸಿನಲ್ಲಿ, ಕೆಲಬಾರಿ ಪಿಸುಮಾತಿನಲ್ಲಿ, ಮತ್ತೆ ಕೆಲಬಾರಿ ದೊಡ್ಡ ಉದ್ಘೋಷದೊಂದಿಗೆ ಹೇಳಿಕೊಳ್ಳುತ್ತಾ, ತೇಕುತ್ತಾ, ರೊಪ್ಪುತ್ತಾ, ಯಾರನ್ನೋ ಶಪಿಸುತ್ತಾ, ಏನನ್ನೋ ನೆನಪಿಸಿಕೊಳ್ಳುತ್ತಾ ಓಡುತ್ತಿದ್ದಾಳೆ. ಅವಳ ಗಮ್ಯ ಅವಳ ಮಟ್ಟಿಗೆ ನಿಚ್ಚಳವಾಗಿದೆ. ಅಡ್ಡ ಬಂದ ಹಳ್ಳ, ನದಿ, ನದಾರಿಗಳನ್ನ ತಪ್ಪಿಸಿ ಸುತ್ತುವರೆದು ಮತ್ತೊಂದು ದಿಕ್ಕಿನಿಂದ ತಡಾಯ್ದು ಹೋಗುವುದೇ ದೊಡ್ಡ ಪ್ರಯಾಸ.
ಅಂತೆಯೇ ತೇಜಮ್ಮ ಹಳ್ಳಿ ಪಟ್ಟಣಗಳ ಒಳಕ್ಕೆ ಕಾಲಿಡುತ್ತಿಲ್ಲ. ಅವಳನ್ನ ನೋಡಿದವರಿಗೆ ಈ ಹೆಂಗಸು ಹಿಂದೊಮ್ಮೆ ತಂತ್ರ ಸಾಧನೆಯ ಉತ್ತುಂಗ ಶಿಖರ ತಲುಪಿದ್ದವಳು ಅಂತ ಅನ್ನಿಸುವ ಸಾಧ್ಯತೆಗಳೇ ಇರಲಿಲ್ಲ. ಚಿಂದಿ ಬಟ್ಟೆಯಲ್ಲಿ ಬೆಳ್ಳಿ ರೇಕೊಂದನ್ನ ಅವಚಿಕೊಂಡು ಓಡುತ್ತಿರುವ ಹುಚ್ಚಿಯಂತೆ ಕಾಣಿಸುತ್ತಾಳೆ. ತಾನು ಹೇಗೆ ಕಾಣಿಸುತ್ತಿದ್ದೇನೆ ಎಂಬ ಪರಿವೇ ಕೂಡ ತೇಜಮ್ಮನಿಗಿಲ್ಲ. ಅವಳಿಗೀಗ ಯಾರ ಕಣ್ಣಿಗೂ ಬೀಳಬೇಕಾಗಿಲ್ಲ. ಅವಳ ಕಣ್ಣಲ್ಲಿ ಇರುವುದು ಕೇವಲ ಜೋಗೇರ ಗುಡ್ಡದ ತುದಿಯಲ್ಲಿನ ಕೋಡುಗಲ್ಲು ಮತ್ತು ಅದರ ಸಮ್ಮುಖದಲ್ಲಿ ಹೆಡೆಯೆತ್ತಿ ನಿಂತಿರುವ ಕಪ್ಪು ನಾಗರ ಎರಡೇ. ಅವಳಿಗೆ ಗೊತ್ತೇ ಇರದ ಅತಿ ಮುಖ್ಯವಾದ ಸಂಗತಿ ಅಂತಂದ್ರೆ, ಅವಳ ಮೇಲೆ ಮೃತ್ಯು ಸದೃಶ ಪ್ರಯೋಗವನ್ನ ಮಾಡಿ ನಿಂತಲ್ಲಿ ನಿಲ್ಲಗೊಡದೆ ಶೀರಹುಣಸಿಯ ಕಡೆಗೆ ಅವಳನ್ನ ಓಡಿಸ್ತಾ ಇದ್ದ ಅಗ್ನಿನಾಥ ಈಗ ಅವಳನ್ನ ಹಿಂಬಾಲಿಸುತ್ತಿರಲಿಲ್ಲ. ಏಕೆಂದರೆ ಅವನಿಗೆ ಮನವರಿಕೆಯಾಗಿ ಹೋಗಿತ್ತು, ಈ ಯುದ್ಧ ದಾರಿಯಲ್ಲಿ ಮುಗಿಯುವಂತಹುದಲ್ಲ. ಅಗ್ನಿನಾಥ ತನ್ನ ಚಲನೆಯ ಗತಿಯನ್ನೇ ಬದಲಾಯಿಸಿಬಿಟ್ಟಿದ್ದ. ಜೋಗೇರ ಗುಡ್ಡದ ಸರ್ಪ ಸಮ್ಮುಖ ತಲುಪುವ ತನಕ ತಾನು ಮತ್ಯಾವ ಪ್ರಯೋಗವನ್ನು ಮಾಡುವುದಿಲ್ಲವೆಂದು ತೀರ್ಮಾನಿಸಿಬಿಟ್ಟಿದ್ದ. ತೇಜಮ್ಮನನ್ನ ತಾನೀಗ ಹಿಂಬಾಲಿಸಲೇಬೇಕಾಗಿಲ್ಲ. ಇಬ್ಬರ ಗಮ್ಯಗಳು ಒಂದೇ ಆಗಿರುವುದರಿಂದ ಸ್ವಾತಿ ಮಳೆಯ ಮೊದಲ ಹನಿ ನೆಲಕ್ಕೆ ಜಾರುವ ಹೊತ್ತಿಗೆ ತಾವಿಬ್ಬರೂ ಸರ್ಪ ಸಮ್ಮುಖ ತಲುಪಿರುತ್ತೇವೆ. ಮಾಟಗಾತಿ ಮೈಯಲ್ಲಿನ ಕಸುವನ್ನೆಲ್ಲ ಒಂದುಗೂಡಿಸಿಕೊಂಡು ಓಡುತ್ತಿದ್ದಾಳೆ. ಅವಳು ನದಿ ದಾಟಲಾರಳು, ಸುತ್ತಿ ಬಳಸಿಯೇ ಬರಬೇಕು. ಅಷ್ಟರಲ್ಲಿ ಅಷ್ಟರಲ್ಲಿ ತಾನು ಮೂರು ಗಾವುದ ನಡೆದು ಬಿಟ್ಟಿರುತ್ತಾನೆ. ಮಾರ್ಗದಲ್ಲಿ ಅಕಸ್ಮಾತ್ತಾಗಿ ತನಗೂ ಮಾಟಗಾತಿಗೂ ಮುಖಾಮುಖಿಯಾಗ್ಬಿಟ್ರೆ ಮಾತ್ರ ಹೇಳಲಾರ. ದೈವ ನಿರ್ಣಯವೇನಿದೆಯೋ ಅದೇ ಆಗುತ್ತದೆ. ಅವಳನ್ನು ತಾನೀಗ ಶಸ್ತ್ರವನ್ನೋ ತಂತ್ರವನ್ನೋ ಬಳಸಿ ಕೊಲ್ಲಬೇಕಾಗಿಲ್ಲ. ಅವಳು ಸಾವಿನ ಮೂಟೆ ಹೊತ್ತುಕೊಂಡೇ ಓಡತೊಡಗಿದ್ದಾಳೆ. ಅವಳನ್ನು ಸಾವಿನಿಂದ ತಾತ್ಕಾಲಿಕವಾಗಿ ರಕ್ಷಿಸುತ್ತಿರುವುದು ಮಾತಾ ವಿಲಂಬಿನಿಯ ಶ್ರೀಚಕ್ರ. ವಿಧಿ ನಿರ್ಣಯ ಅವಳ ಕಡೆಗೆ ಆದರೆ ಮಾತ್ರ ಹೇಳಲಾಗದು. ಅವಳನ್ನು ಶೀರಹುಣಸಿಯ 16 ಅಂಕಣದ ಸರ್ಪಕುಸು ನಾಗವಲ್ಲಿ ಬದುಕಿಸಿಬಿಡುತ್ತದೆ. ಆಮೇಲೆ ತಾನಿರುವುದಿಲ್ಲ. ಆಮೇಲೆ ತಾನಿರುವುದಿಲ್ಲ ಎಂಬ ಕಲ್ಪನೆ ಅಗ್ನಿನಾಥನನ್ನ ಒಂದಿಷ್ಟೂ ವಿಚಲಿತಗೊಳಿಸುತ್ತಿಲ್ಲ. ಶೀರಹುಣಸಿಯ ಕಡೆಗೆ ಹೆಜ್ಜೆ ಹಾಕೋದು ಅಂದ್ರೆ ಎರಡೂ ಆಗಬಹುದು. ತಾನು ಶಾಶ್ವತವಾಗಿ ಸರ್ಪ ಬೇಟೆಯ ಶಾಪದಿಂದ ಮುಕ್ತನಾಗಬಹುದು, ಅಥವಾ ಸರ್ಪ ದ್ವೇಷಕ್ಕೆ ಸಿಕ್ಕು ಸರ್ವನಾಶವಾಗಲೂಬಹುದು. ಉಳಿದಿರೋದಿನ್ನೂ ಕೆಲವೇ ದಿನಗಳ ದಾರಿ, ಅದು ಸಾವಿನ ದಾರಿಯೇ? ಅಗ್ನಿನಾಥ ಆ ಭಾವನೆಯನ್ನ ಮನಸ್ಸಿನ ಹತ್ತಿರಕ್ಕೂ ಬಿಟ್ಟುಕೊಳ್ಳಲಿಲ್ಲ. ತನ್ನದು ಸಾವಿಗೆ ಹೆದರಿ ಮುದುರಿಕೊಂಡ ಜೀವವಲ್ಲ, ಮೊದಲಿನಿಂದಲೂ ಸಾವಿನ ಬೆನ್ನತ್ತಿದವನು, ಆದರೆ ಜೀವನ್ಮುಖಿಯಾಗಿ ಉಳಿದವನು. ತಾನೊಬ್ಬ ಅಪರೂಪದ ಅಘೋರ ಸಾಧಕನೆಂಬುದು ಅಗ್ನಿನಾಥನಿಗೆ ಗೊತ್ತಿದೆ. ಇದೇ ಹಾದಿಯಲ್ಲಿ ಇನ್ನಷ್ಟು ದೂರ ಸಾಗಿದರೆ ಅಘೋರರ ಮಹಾಗುರುಗಳಾದ ಬಾಬಾ ಯಂತ್ರನಾಥರಂತೆ ಕೇವಲ ತನ್ನಿಚ್ಛೆಯ ಅನುಸಾರವಾಗಿಯೇ ದೇಹತ್ಯಾಗ ಮಾಡಿಬಿಡುವ ಮಹಾನ್ ಸ್ಥಿತಿಯನ್ನು ತಲುಪಿಬಿಡಬಹುದು.
ಈಗಾಗಲೇ ತಾನು ಸಾಧಿಸಿರುವ ಅಘೋರ ವಿದ್ಯೆಗಳ ಸಮ್ಮುಖದಲ್ಲಿ ನಿಲ್ಲಿಸಿ ನೋಡಿದರೆ ಚಿದ್ರಿಯ ಮುದೀ ಮಾಟಗಾತಿ ತೇಜಮ್ಮ ತನಗೊಂದು ಸವಾಲೇ ಅಲ್ಲ. ಅವಳಿಗಾಗಲಿ ಅವಳು ಸಲಹಿದ ಸರ್ಪಗಳಿಗಾಗಲಿ ತಾನು ಈ ಜೈತ್ರಯಾತ್ರೆ ಕೈಗೊಳ್ಳಬೇಕಿಲ್ಲ. ತಾನು ಕಟ್ಟಿಕೊಳ್ಳುವ ಒಂದೇ ಒಂದು ದಿಗ್ಬಂಧನಕ್ಕೆ ಸಾಕ್ಷಾತ್ ಮರಣವನ್ನೇ ಅನತಿ ದೂರದಲ್ಲಿ ತಡೆದು ನಿಲ್ಲಿಸಬಲ್ಲ ಚೈತನ್ಯವಿದೆ. ಇದು ಮರಣಕ್ಕೆ ಹೆದರುವ ಮಾತಲ್ಲ. ಮರಣವೆಂಬುದು ಈ ಬದುಕು ಕಟ್ಟಕಡೆಯಲ್ಲಿ ತೊಡಿಸುವ ಕಂಠಹಾರ. ಅದಕ್ಕೊಂದು ಶಾಶ್ವತತೆ ಇದೆ. ಮರಣಕ್ಕೆ ಹೆದರಬಾರದು, ಅದು ಅಘೋರ ಸಿದ್ಧಾಂತ. ಮರಣವನ್ನು ಪಳಗಿಸಿಕೊಳ್ಳಲು ಯತ್ನಿಸಬಾರದು, ಅದು ಅಗ್ನಿನಾಥನ ಜೀವನ ಸಿದ್ಧಾಂತ. ಹಿಮಪರ್ವತದ ಶಿಖರಗಳನ್ನ ಏರಿಳಿದ ಮೇಲಂತೂ ಅಗ್ನಿನಾಥನ ಯೋಗಿ ಮನಸ್ಸು ಮತ್ತಷ್ಟು ಮಾಗಿದಂತಾಗಿತ್ತು. ಜೋಗೇರ ಗುಡ್ಡದ ತುದಿಯಲ್ಲಿ ತನಗೆ ಸೋಲಾಗಿ ಮರಣವೇ ಮೈಮುತ್ತಿಕೊಂಡರೂ ಒಂದು ದಿವ್ಯವಾದ ನೆಮ್ಮದಿಯಿಂದ ಸಾವನ್ನ ಅಪ್ಪಬೇಕು ಎಂದು ತೀರ್ಮಾನಿಸಿದಂತಿದ್ದ. ಅವನಿಗೆ ಗೊತ್ತು, ಅಲ್ಲಿ ಕೇವಲ ನಾಗವಲ್ಲಿ ಇಲ್ಲ ಇರೋದು, ಸೀತಾರಾಮು ಇದ್ದಾನೆ, ನಿಹಾರಿಕೆ ಇದ್ದಾಳೆ, ಬಾಬಾ ಇಸ್ಮಾಯಿಲ್ ಇದ್ದಾನೆ. ಎಲ್ಲಕ್ಕಿಂತ ಮಿಗಿಲಾಗಿ ಡಾಕರ ಕಲ್ಲಿನ ಬೆಟ್ಟದ ಮೇಲೆ ಯಾವತ್ತೋ ಸತ್ತು ಸಮಾಧಿಯಾದ ವಿರೂಪಾಕ್ಷ ಸನ್ಯಾಸಿಯ ಅಂತರಾತ್ಮ ತನ್ನ ಆಖೈರು ಅಣತಿಗಾಗಿ, ಬಿಡುಗಡೆಗಾಗಿ ಈ ತನಕ ಕಾದಿದೆ. ಅಂತೆಯೇ ಅಘೋರ ಜೀವಿಗಳ ಕೇಂದ್ರವಾದ ಗೌರಿ ವಿಹಾರದ ಬಳಿಯ ಹಳ್ಳಿಯಿಂದ ಈ ಕ್ಷುದ್ರ ಮಾಟಗಾತಿ ತೇಜಮ್ಮ ರಾತ್ರೋರಾತ್ರಿ ಹೊತ್ತು ತಂದು ವಿರೂಪಗೊಳಿಸಿಬಿಟ್ಟ ಸಮಧನಿ ಇದ್ದಾಳೆ. ಸದ್ಯಕ್ಕೆ ಇಲ್ಲದೇ ಇರಬಹುದು, ಮಾರಣ ಹೋಮದ ಹೊತ್ತಿಗೆ ಬಂದೇ ಬರುತ್ತಾಳೆ. ಬಿಡುಗಡೆ ಅವಳಿಗೂ ಆಗಬೇಕು. ಅದೆಲ್ಲ ಯೋಗಿಕವಾದ ನೆಮ್ಮದಿಯ ನಡುವೆಯೇ ಘಟಿಸಲಿರುವ ಅಗೋಚರಗಳ ಕುರಿತು ಲಘುವಾದದ್ದೊಂದು ಲೆಕ್ಕ ಹಾಕುತ್ತಾ ಅಗ್ನಿನಾಥ ದಕ್ಷಿಣಾಭಿಮುಖವಾಗಿ ನಡೆಯುತ್ತಲೇ ಇದ್ದ. ರಾತ್ರಿ ಇಡೀ ಅವನ ನಡಿಗೆ ಬಿರುಸಾಗಿರುತ್ತಿತ್ತು. ಸೂರ್ಯೋದಯದ ಹೊತ್ತಿಗೆ ಕೊಂಚ ಮೆಲುನಡಿಗೆ. ಮಧ್ಯಾಹ್ನದ ಬಿಸಿಲ ತಾಪಕ್ಕೆ ದೇಹವಿಡೀ ಕಾದು ಕೆಂಪಾಗಿ ಹೋದಾಗ ಮಾರ್ಗ ಮಧ್ಯದ ಯಾವುದಾದರೂ ಬಾವಿಯಲ್ಲಿ ಮುಳುಗು ಹಾಕಿ ಮರವೊಂದರ ಅಡಿಗೆ ಮಲಗಿ ವಿಶ್ರಾಂತಿ ಪಡೆಯುತ್ತಾನೆ. ಬದುಕಿಗೆ ಆಗುವಷ್ಟು, ಮಾರ್ಗ ಕ್ರಮಿಸುವ ಶಕ್ತಿ ಉಳಿಯುವಷ್ಟು ಆಹಾರ ಹೇಗೋ ದೊರಕುತ್ತದೆ. ಅವನು ಆವೇಗವಿಲ್ಲದ ಒಂದೇ ಗತಿಯ ನಡಿಗೆ ನಡೆಯುತ್ತಾನೆ. ಸನ್ನಿವೇಶ ಬದಲಾಗ್ತಾ ಇದೆ. ನಿಹಾರಿಕಾಳಿಗೆ ಮಾತ್ರ ಕ್ಷೀರಹುಣಸಿಯ ವಿದ್ಯಮಾನಗಳಲ್ಲಿನ ಏರುಪೇರುಗಳನ್ನು ಕಂಡ ಮೇಲೆ ಮೊದಲಿನ ಸಮಾಧಾನ ಉಳಿದಿರಲೇ ಇಲ್ಲ. ಅಲ್ಲಿ ಜೋಗೇರಗುಡ್ಡದ ಮೇಲೆ ನಡೆಯಲಿರುವುದು ಅಂತಿಮ ಯುದ್ಧವೆಂಬ ಬಗ್ಗೆ ಅವಳಿಗೆ ಅನುಮಾನಗಳೇ ಇರಲಿಲ್ಲ. ಅದರ ಭೀಕರತೆಯ ಅಂದಾಜು ಅವಳಿಗಿತ್ತು. ಮುಖಾಮುಖಿಯಾಗಿ ನಿಂತಾಗ ತೇಜಮ್ಮನೋ ಅಗ್ನಿನಾಥನೋ ಎರಡರಲ್ಲೊಂದು ತೀರ್ಮಾನ ಆಗಿ ಹೋಗಲಿತ್ತು. ಅದಲ್ಲ ಅವಳ ಧಾವಂತಕ್ಕೆ ಕಾರಣ. ಅದಕ್ಕೆ ಕಾರಣವಾಗಿದ್ದು ವಿಶ್ವನಾಥ.
ಅಂಥ ಹೆಸರಿನ ಒಬ್ಬ ವ್ಯಕ್ತಿ ಹುಡುಗಿಯೊಬ್ಬಳೊಡನೆ ಶೀರಹುಣಸಿಗೆ ಕಾಲಿಟ್ಟಿದ್ದಾನೆಂದು ಗೊತ್ತಾದ ಮರುದಿನವೇ ತಾನು ಆತನಕ ಕದಲದೆ ಕುಳಿತಿದ್ದ ತೋಪಿನ ಒಳಗಿನಿಂದ ಹೊರಬಿದ್ದಿದ್ದಳು ನಿಹಾರಿಕಾ. ಅವಳ ನಡಿಗೆಯಲ್ಲಿ ದುಗುಡವಿತ್ತು. ಬಂದಿರುವವನು ತನ್ನ ತಂತ್ರ ಜಗತ್ತಿಗೆ ಸಂಬಂಧಿಸಿದ ಮನುಷ್ಯನೇ? ಅದೇಕೋ ಅಂಥ ಅನುಮಾನವೊಂದು ಅವಳನ್ನು ಎಡೆಬಿಡದೆ ಕಾಡುತ್ತಿತ್ತು. ಅವನು ತಾಂತ್ರಿಕನೇ ಆಗಿದ್ದ ಪಕ್ಷದಲ್ಲಿ ಅದು ಮತ್ತೊಂದು ಯುದ್ಧಕ್ಕೆ ಆಹ್ವಾನ ಅಂದುಕೊಂಡಳು. ಆದರೆ ಅವತ್ತು ಸಂಜೆ ಸೀತಾರಾಮುವಿನೊಂದಿಗೆ ಅಸ್ಪಷ್ಟ ನಡಿಗೆಯಲ್ಲಿ ಡಾಕರ ಕಲ್ಲಿನ ಬೆಟ್ಟದ ಕಡೆಗೆ ಹೊರಟಿದ್ದ ಸರ್ಪಶಾಸ್ತ್ರಜ್ಞನನ್ನ ಅನತಿ ದೂರದಿಂದ ನೋಡಿಯೇ ಸಮಾಧಾನದ ಶ್ವಾಸ ತೆಗೆದಿದ್ದಳು. ಇದು ನಮ್ಮ ಜಗತ್ತಿನ ಜೀವಿ ಅಲ್ಲ. ಆದರೆ ಹಾಗಂತ ಖಚಿತವಾದ ನಂತರವೂ ನಿಹಾರಿಕಾಳಲ್ಲಿ ದುಗುಡಗಳು ಪೂರ್ತಿ ಮರೆಯಾಗಿರಲಿಲ್ಲ. ಏಕೆಂದರೆ ಯಾವ ನಾಗವಲ್ಲಿಯ ಮತ್ತು ಅವಳ ಸರ್ಪ ಸಂಕುಲದ ಸರ್ವನಾಶಕ್ಕೆ ಪಣ ತೊಟ್ಟು ತಾವೆಲ್ಲ ಇಲ್ಲಿಗೆ ಬಂದಿದ್ದೇವೋ, ಬರುತ್ತಿದ್ದೇವೋ, ಅದೇ ನಾಗವಲ್ಲಿಯ ಜೀವ ಉಳಿಸುವ ಮಾತಾಡುತ್ತಿದ್ದಾನೆ ವಿಶ್ವ. ಅದು ಅವನ ತಾಕತ್ತೆ ಗೊತ್ತಿಲ್ಲ. ಆದರೆ ಸೀತಾರಾಮುವೇ ಹೇಳಿದನಲ್ಲ, ಆ ಮನುಷ್ಯನಿಗೆ ಸರ್ಪಗಳೊಂದಿಗೆ ಆಡಿ ಗೊತ್ತಿದೆ, ಅವುಗಳನ್ನ ಪಳಗಿಸಿ ಗೊತ್ತಿದೆ. ಆತನದು ಸಾವಿಗೆ ಹೆದರುವ ಜೀವವಲ್ಲ. ಆದರೆ ಇನಿ ಸರ್ಪವಲ್ಲ, ಅದು ಸರ್ಪ ಸಂತತಿ. ಅದೇ ಅಪಾಯ. ತಂತ್ರ ಜಗತ್ತಿನ ತುದಿ ಮೊದಲುಗಳು ಎರಡೂ ಗೊತ್ತಿಲ್ಲದ ವಿಶ್ವನಾಥ ಪ್ರತಿಯೊಂದನ್ನು ವಿಜ್ಞಾನದ ಅಳತೆಗೋಲಿನಲ್ಲಿ ಅಳೆಯುತ್ತಿದ್ದಾನೆ. ಮಗುವಿನೊಂದಿಗೆ ಸಲುಗೆಯಿಂದ ಇದ್ದಾನೆ. ಅಪಾಯ ತಪ್ಪಿದ್ದಲ್ಲ. ಅವನ ಜೀವ ಅಮೂಲ್ಯವಾದದ್ದು. ನೀನು ಉಳಿಸಿಕೊಡು ತಾಯಿ ಹಾಗಂತ ವಿನಂತಿಸಿಕೊಂಡಿದ್ದ ಸೀತಾರಾಮು. ತನ್ನ ಮನೆಗೆ ಬಂದ ಅಪರಿಚಿತ ದಂಪತಿಗಳ ಜೀವರಕ್ಷಣೆ ಮಾಡುವುದು ತನ್ನ ಧರ್ಮವೆಂದು ಭಾವಿಸಿಕೊಂಡಿರುವ ಮನುಷ್ಯ. ಮೇಲಾಗಿ ವಿರೂಪಾಕ್ಷ ಸನ್ಯಾಸಿಯಿಂದ ದೀಕ್ಷೆ ಪಡೆದವನು. ಕೇಳಿದರೆ ಇಲ್ಲವೆನ್ನಲಾಗದು. ಕಡುಗಪ್ಪು ಬಣ್ಣದ ತರಕು ಚರ್ಮದ ಬೆಕ್ಕೊಂದು ಜಡೇ ಸಿದ್ಧಿಯನ್ನ ಪ್ರಾರ್ಥಿಸಿದ ಫಲವಾಗಿ ಶೀರಹುಣಸಿಯ 16 ಅಂಕಣದ ಮನೆ ಸೇರಿದ್ದದ್ದೇ ಹಾಗೆ. ಆದರೆ ಆ ಮನೆಯಲ್ಲಿ ನಾಗವಲ್ಲಿ ಜೀವಂತವಾಗಿರುವ ತನಕ ತನ್ನ ಮಟ್ಟದ ಯಾವ ಪ್ರಯೋಗಗಳು, ಯಾವುದೇ ಪ್ರಯತ್ನಗಳೂ ಫಲಿಸಲಾರವು ಅಂತ ನಿಹಾರಿಕಾಳಿಗೆ ಅನ್ನಿಸಿಬಿಟ್ಟಿತ್ತು. ಇನಿ ಕೇವಲ ಸರ್ಪ ಶಿಶುವಲ್ಲ, ಅದು ಸರ್ವನಾಶದ ಸಂಕೇತ. ಅಂಥ ಮಗುವನ್ನು ರಕ್ಷಿಸುತ್ತೇನೆಂದು ಹೊರಟ ವಿಶ್ವನಾಥ ಒಳ್ಳೆಯವನೇ ಇರಬಹುದು, ಆದರೆ ಪಾಳೆಯ ಶತ್ರುಗಳದ್ದು ತಾನೇ? ಚಡಪಡಿಸಿದಳು ನಿಹಾರಿಕಾ. ಉತ್ತರ ಕಾಪಾಲಿಕರ ಹುಡುಗನ ದಾರುಣ ಮರಣದ ನಂತರ ಅವಳಿಗೆ 16 ಅಂಕಣದ ಆ ಮನೆಯಲ್ಲಿ ತನ್ನ ಪ್ರಯೋಗಗಳು ಫಲಿಸಲಾರವು ಎಂಬುದು ಮನವರಿಕೆಯಾಗಿ ಹೋಗಿತ್ತು. ಆನಂತರ ಮಾವಿನ ತೋಪಿನಲ್ಲಿ ಕಳೆದ ದಿನಗಳು ನಿಜಕ್ಕೂ ಉಸಿರುಗಟ್ಟಿಸುವಂತಹವಾಗಿದ್ದವು. ಅಗ್ನಿನಾಥ ಮತ್ತು ಬಾಬಾ ಕಪಾಲನಾಥರ ಅಣತಿಯ ಮೇರೆಗೆ ನಾನಾ ದಿಕ್ಕುಗಳಿಂದ ಹೊರಟು ಬಂದ ಅಘೋರ ಸನ್ಯಾಸಿಗಳು ಅದೇ ಮಾವಿನ ತೋಪು ತಲುಪಿದ ಮೇಲೆಯೇ ನಿಹಾರಿಕಾಳ ಭರವಸೆಗಳಿಗೆ ಜೀವ ಬಂದಂತಾಗಿದ್ದು.
ಡಾಕರ ಕಲ್ಲಿನ ಬೆಟ್ಟದ ಆಚೆಗಿನ ಕುರುಚಲು ಕಾಡಿನಲ್ಲಿ ಇನ್ನಿಲ್ಲದಂತೆ ಹುಡುಕಿದ ಬಾಬಾ ಇಸ್ಮಾಯಿಲ್ ತನ್ನ ಮಂಜುಗಣ್ಣಿನ ಬೆಳಕಿನಲ್ಲೇ ಕರೆಕ್ಟಾಗಿ ನಾಗದಾಳಿ ಎಂಬ ಹೆಸರಿನ 6-8 ಸಸಿಗಳನ್ನ ಕಿತ್ತು ತಂದಿದ್ದ. ತೀರಾ ಅಬ್ಬರವಾಗಿ ಎತ್ತರಕ್ಕೆ ಬೆಳೆಯುವ ಗಿಡವೇನಲ್ಲ, ಹೆಚ್ಚೆಂದರೆ ದಟ್ಟ ಪೊದೆಯಾಗಿ ಹರಡಿಕೊಳ್ಳುತ್ತದೆ. ಚಿಂಪರು ಚಿಂಪರು ಎಲೆಗಳು. ಅಂಥದ್ದೊಂದು ಮಾಮೂಲು ಆಕಾರದ ಪೊದೆಗೆ ಅದೆಂಥ ಶಕ್ತಿ ಇದೆಯೋ ಭಗವಂತ ಬಲ್ಲ. ಜಗತ್ತಿನಾದ್ಯಂತದ ತಾಂತ್ರಿಕರು, ಸರ್ಪದೇವತಾ ಆರಾಧಕರು, ಅಘೋರಿಗಳು ಮತ್ತು ಜನಸಾಮಾನ್ಯರು ಕೂಡ ನಂಬುವುದೇನೆಂದರೆ ಈ ನಾಗದಾಳಿ ಪೊದೆ ಇರುವ ಜಾಗಕ್ಕೆ ಹಾವುಗಳು ಬರೋದಿಲ್ಲ, ವಿಶೇಷವಾಗಿ ನಾಗರ ಹಾವುಗಳು. ನಾಗದಾಳಿ ಪೊದೆಯ ವಾಸನೆಯೇ ಅವುಗಳನ್ನು ದೂರಕ್ಕೆ ಓಡಿಸಿಬಿಡುತ್ತದೆ. ಅಂಥ ನಾಗದಾಳಿ ಸಸಿಗಳನ್ನ ಮಾವಿನ ತೋಪಿಗೆ ಬಂದ ದಿನವೇ ಅಘೋರ ಸನ್ಯಾಸಿಗಳೆಲ್ಲ ಕಾರ್ಗತ್ತಲೆಯಲ್ಲೇ ನಡೆದು ಹೋಗಿ ಜೋಗೇರ ಗುಡ್ಡದ 8 ದಿಕ್ಕುಗಳ ಇಳಿಜಾರುಗಳಿಗೂ ನೆಟ್ಟು ಬಂದಿದ್ದರು. ಈ ಪೊದೆಗಳಿಗೆ ಹೆದರಿ ಹಾವುಗಳು ಜೋಗೇರ ಗುಡ್ಡದಿಂದ ದೂರ ಉಳಿದಾವೆಂಬ ನಂಬಿಕೆಯೇನೋ ಅವರಿಗಿರಲಿಲ್ಲ. ಅದಕ್ಕೂ ಮಿಗಿಲಾಗಿ ಜೋಗೇರ ಗುಡ್ಡದ ತುದಿಯಲ್ಲಿರುವ ಬೃಹತ್ ಬಂಡೆಗಳ ಸಮೂಹದ ಮಧ್ಯೆ ನೆಲದ ಮಣ್ಣೆ ಕೈಗೆಟುಕದ ಜಾಗದಲ್ಲಿ ಅಂಥದ್ದೊಂದು ಸಸಿಯನ್ನ ನೆಟ್ಟು ಬರುವ ದಾರಿಯೂ ಅವರಿಗೆ ಕಾಣಲಿಲ್ಲ. ಇಷ್ಟಾದರೂ ಶ್ರಮಪಟ್ಟು ನಾಗದಾಳಿ ಸಸಿಗಳನ್ನ ಬೆಟ್ಟದ ಸುತ್ತ ನೆಟ್ಟು ಬಂದ ಸಮಾಧಾನ ಅವರಿಗಿತ್ತು. ಮಧ್ಯರಾತ್ರಿಯ ನಂತರ ಕ್ಲುಪ್ತವಾಗಿ ಒಂದು ತಾಂಡವ ನೃತ್ಯ ಮಾಡಿ ನಿಹಾರಿಕಾಳಿಗೆ ನಮಸ್ಕರಿಸಿ ಮಾವಿನ ತೋಪಿನ ಇನ್ನೊಂದು ಮೂಲೆಯಲ್ಲಿ ಮಲಗಿಬಿಟ್ಟರು. ನಿಹಾರಿಕಾ ನಿದ್ರೆ ಬಾರದೆ ಮಾವಿನ ತೋಪಿನ ಮಧ್ಯದ ಮಂಟಪದಲ್ಲಿ ಅಂಗಾತ ಮಲಗಿ ಆಕಾಶದ ನಕ್ಷತ್ರಗಳ ಕಡೆಗೆ ದಿಟ್ಟಿಸುತ್ತಿದ್ದಳು. ಅನತಿ ದೂರದಲ್ಲಿ ಅವಳ ಕಾಲ ಬುಡದಲ್ಲಿ ಮಲಗಿದ್ದ ಬಾಬಾ ಇಸ್ಮಾಯಿಲ್ ಮಾತ್ರ ಗಾಢ ನಿದ್ರೆಯಲ್ಲಿದ್ದ. ರಾತ್ರಿ ಎರಡನೇ ಜಾವ ಕಳೆದಿರಬಹುದು. ಅಲ್ಲಿ ಭಯಾನಕವೆನಿಸುವಂತಹ ನೀರವತೆಯಿತ್ತು. ಅಂಥ ನೀರವತೆಯನ್ನ ಸೀಳಿಕೊಂಡು ಕೇಳಿ ಬಂದ ಎಂಬ ಚೀತ್ಕಾರದ ಸದ್ದಿಗೆ ತಕ್ಷಣ ಎದ್ದು ಕುಳಿತಳು ನಿಹಾರಿಕಾ. ಅವಳು ಊಹಿಸಬಲ್ಲವಳಾಗಿದ್ದಳು. ಹಾಗೆ ಚೀತ್ಕರಿಸಿದ್ದು ಚಿತ್ರ. ಚಿತ್ರಾಳ ಬಾಯಿ ಒಣಗಿ ಹೋಗಿತ್ತು. ಕಣ್ಣುಗಳು ಮೇಲಕ್ಕೆ ಸಿಕ್ಕಿ ಹಾಕಿಕೊಂಡಂತಾಗಿದ್ದವು. ಇಡೀ ದೇಹ ಸ್ಪರ್ಶಜ್ಞಾನ ಕಳೆದುಕೊಂಡು ಕೊರಡಿನಂತಾಗಿತ್ತು. ಅವಳ ಪಕ್ಕದಲ್ಲೇ ನಿಂತು ಅವಳಿಗೆ ಆಸರೆಯಾಗಿ ಬೆನ್ನಿಗೆ ಕೈಯೊಡ್ಡಿ ಚಿತ್ರ ಮತ್ತಷ್ಟು ಶಾಕ್ಗೆ ಒಳಗಾಗದಂತೆ ತಡೆದಿದ್ದ ವಿಶ್ವ. ಅವನ ಕಣ್ಣುಗಳಲ್ಲಿ ಭಯಕ್ಕಿಂತ ಹೆಚ್ಚಾಗಿ ಗಲಿಬಿಲಿಯಿತ್ತು. ಒಂದು ಕನ್ಫ್ಯೂಷನ್ ಇತ್ತು ಅಲ್ಲಿ. ತಕ್ಷಣಕ್ಕೆ ಅವನ ವೈಜ್ಞಾನಿಕ ಲೆಕ್ಕಾಚಾರ ಕೆಲಸ ಮಾಡುವಂತಿರಲಿಲ್ಲ. ಎಲ್ಲರ ಊಹೆ ಮತ್ತು ಅಂದಾಜು ಮೀರಿ ಆ ಕೋಣೆಯಲ್ಲಿ ಒಂದು ಭೀಭತ್ಸಕರ ಕೃತ್ಯ ನಡೆದು ಹೋಗಿತ್ತು.
ವಿಚಿತ್ರ ಅಂತಂದ್ರೆ ಆ ಘಟನೆಯನ್ನ ನೋಡಿ ವಿಚಲಿತಲಾದವರು ವಿಶ್ವ ಮತ್ತು ಚಿತ್ರ ಇಬ್ಬರೇ. ಸೀತಾರಾಮು ಇಂತಹದ್ದೇನೋ ನಡೆಯಲಿದೆ ಎಂಬುದರ ನಿರೀಕ್ಷೆಯಲ್ಲಿ ಇದ್ದವನಂತೆ ನಡೆದದಕ್ಕೆ ಕೊಂಚ ಮಟ್ಟಿಗೆ ಆಘಾತಗೊಂಡವನಂತೆ ನಿಂತಿದ್ದ. ಅವನ ಮುಖದಲ್ಲಿ ಚಿಂತೆಯ ಕವಳಿಕೆಗಳು ಇದ್ದವೇ ಹೊರತು ದೊಡ್ಡ ಗಾಬರಿ ಇರಲಿಲ್ಲ. ಒಬ್ಬ ಗುಣಶಾರಿ ಮಾತ್ರ ಆ ಕೋಣೆಯಲ್ಲಿ ಏನೇನೂ ನಡೆದಿಲ್ಲವೇನೋ, ತಾನು ನೋಡುತ್ತಿರುವ ದೃಶ್ಯಕ್ಕೂ ತನಗೂ ಸಂಬಂಧವೇ ಇಲ್ಲವೇನೋ ಎಂಬಂತೆ ನಿರ್ಮಮವಾಗಿ ನಿಂತುಬಿಟ್ಟಿದ್ದಳು. ಇನಿ ನೆಲದ ಮೇಲೆ ಅರೇ ಬೋರಳಾಗಿ ಮಲಗಿಕೊಂಡು ನಿದ್ದೆ ಹೋಗಿದ್ದಳು. ಆ ಕೋಣೆಯ ನೆಲದ ಮೇಲೆ ಪಸರಿಸಿದ್ದ ದಟ್ಟಗೆಂಪಿನ ಗಟ್ಟಿ ರಕ್ತ ಇನಿ ಮಲಗಿದ್ದ ಚಾಪೆಯ ತನಕ ಹರಿದು ಹೋಗಿ ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಚಾಪೆಯನ್ನ ತೋಯಿಸಿ ತೊಡಗುತ್ತದೆ ಅನಿಸುವಂತಿತ್ತು. ರಕ್ತದ ಕಲೆಗಳು ರೂಮಿನಾದ್ಯಂತ ಚೆಲ್ಲಾಡಿದ್ದವು. ಆ ಕೋಣೆಯ ನಟ್ಟ ನಡುಮಧ್ಯದಲ್ಲಿ ತುಂಬ ಅಸಹ್ಯಕರವಾದ, ಜಿಗುಪ್ಸಾಕಾರಕವಾದ ಮತ್ತು ಭಯಾನಕವಾದ ಆಕೃತಿಯಲ್ಲಿ ಆ ಶವ ಬಿದ್ದುಕೊಂಡಿತ್ತು. ಆ ರಾತ್ರಿ ಸತ್ತದ್ದು ಯಾರು?